ಹಾಯ್. ಅಯ್ಯೋ ಹೊಡೆದೇ ಬಿಡ್ತು. ಹಾಯ್ ಸಗಣಿ ಪಿಂಟು. ಏನಕ್ಕೆ ಕಿಸಿದಯ್ಯಾ? ನಿನ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅನ್ಕೋ.
ಸರಿ.
Hi, welcome. ಇದೇ ಹೋಮ್ ಸ್ಟೇ ನಾವು ಬುಕ್ ಮಾಡಿರೋದು.
ಎಷ್ಟು ಎಷ್ಟು ತಗೊಳ್ಳಲಿ ಮಾತಾಡ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my new video.
ಅವಳ ಪ್ರಪಂಚದಲ್ಲಿರೋ ಎಲ್ಲ ಖುಷಿನೂ ನನ್ನ ಬದುಕಿಗೆ ತಂದಿದ್ದಾಳೆ. ಪ್ರತಿ ಕ್ಷಣ ನನ್ನ ಎದೆ ಬಡ್ಕೊಳ್ಳುತ್ತೆ, ಹೆದರುತ್ತೆ, ಎಲ್ಲಿ ನಾನು ಅವಳನ್ನ ಕಳ್ಕೊಂಡ್ಬಿಡ್ತೀನೋ ಅಂತ. ಆ ಕಣ್ಣು, ಆ ನಗು.
So I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸದ್ಯಕ್ಕೆ ಕಾರಲ್ಲಿ ಹೊರಟಿದ್ದೀವಿ. Hi baby, welcome
Welcome my channel.
welcome to Amrutha channel. So ಇವತ್ತು I mean ಈ ವಿಡಿಯೋನ ವಿಶೇಷ ಏನಪ್ಪ ಅಂತಂದರೆ, ಸೊ ಇವ್ರದ್ದು ಬರ್ತ್ಡೇ ಇದೆ ಆ್ಯಂಡ್ ಜೊತೆಗೆ ನನ್ನ ತಮ್ಮಂದು ಕೂಡ ಬರ್ತಡೇ, ಇಬ್ಬರದು ಒಂದೇ ದಿನ ಬರ್ತಡೇ ಇರೋದು. ಸೊ ಹಾಗಾಗಿ ನಾವೊಂದು ಪ್ಲೇಸ್ಗೆ ಹೊರಟಿದ್ದೀವಿ. ಪ್ಲೇಸ್ ಎಲ್ಲಿ ಅಂತಂದರೆ ಒಂದು home stay. So home stay ನಾವು ಬುಕ್ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ ನಾವು ಇವಾಗ ಸದ್ಯಕ್ಕೆ. ಇವ್ರದ್ದು ಬರ್ಡೇ ಇರೋದು ನಾಳೆ ಸೆವೆಂತು. ಸೊ ಇವತ್ತು ಬಂದು ಸಿಕ್ಸ್ತ್ ಡೇಟು ಸ್ಯಾಟರ್ಡೆ. ಇವತ್ತು ಹೊರಟಿದ್ದೀವಿ ಎಲ್ಲರೂ ಕೂಡ. ಆ್ಯಂಡ್ ನಮ್ಮ ಜೊತೆಗೆ ಯಾರ್ಯಾರು ಜಾಯ್ನ್ ಆಗ್ತಾರೆ, ಯಾರು ನಮ್ಮ ಜೊತೆ ಜರ್ನಿ ಮಾಡ್ತಾರೆ ಎಲ್ಲನೂ ನೋಡಿರಂತೆ. So keep watching. Hi, hello, welcome back to my channel. Voice ಇಲ್ಲ, ಹಾಯ್ ಮಾಡ್ರು.
ಹಾಯ್.
ಹಾಯ್. ಸೊ ನಮ್ಮ ಜೊತೆಗಿದ್ದಾರೆ Chandana, Varshini, Yashwant and Vijay.
ಅಲ್ಲಿ ಹಾಕು
Hi. So ನಾವೆಲ್ಲರೂ ಹೋಗ್ತಾ ಇರೋದು ಹೋಮ್ ಸ್ಟೇಗೆ.
ಎಡಗೈ
ಎಲ್ಲಿಗೆ ಹೋಗ್ತಾ ಇರೋದು? Home stay.
Home stay.
ನಿಮ್ಗೆಲ್ಲರಿಗೂ ಅಲ್ಲಿದೆ ಬರ್ರಿ ಸರ್ಪ್ರೈಸು.
ಬೆಲ್ಟ್ ಹಾಕ, ಹಿಂಗೆ ಹಿಂಗಾಸಂದು ಹಾಕು, ಹಿಂಗ ಹಿಂಗೆ ಹಾಕಿ ಬಿಟ್ಬಿಡು ಹೇಳ್ತೀನಿ.
ಹಾಕೊಂತೀನಿರಪ್ಪ.
ಬಿಟ್ರೆ ಇವ್ರನ್ನೆಲ್ಲ ಸರಿಯಾಗಿ ಹಿಡ್ದಾಕಿದ್ದೆ ಬೇಬೆ. ಹಾಂ, ಈ ಮಾಸ್ಟರ್ ಪೀಸ್ಗಳನ್ನೆಲ್ಲ ಹಿಡಿಯೋದೇ ಕಷ್ಟ. ಅದ್ರ ಹಿಡ್ದಿದ್ಯಾ ಅಂದರೆ ಗ್ರೇಟ್.
ಎಲ್ಲರೂ ಸಿಗ್ಬೇಕಲ್ಲ ಬೇಬಿ, ಎಲ್ಲರೂ ಒಟ್ಟಿಗೆ. ಏನ್ರ?
ಎಲ್ಲರೂ ಸರಿಯಾಗಿ ಸಿಗಾಕೊಂಡವ್ರೆ ಶನಿವಾರ ಭಾನುವಾರ ಅಂತ.
ಹಾ, ವೀಕೆಂಡ್ ಆಗಿರೋದಕ್ಕೆ ನಾನು ಅದಕ್ಕೆ ಫ್ರೈಡೆ ಬೇಡ ಬೇಡ ಅಂದಿದ್ದು.
ವಂಡರ್ಲಾಗೆ ಹೋಗ್ಬೋದಾಯ್ತು ಪಾಪ.
ಬಜೆಟ್
ಎಲ್ಲರಿಗೂ ಹೇಳಿದ್ರೆ ಹಾಗೆ ಹೋಗಿರೋದಪ್ಪ ಬಜೆಟ್.
ಯಾರಿಗೆ ಹೇಳ್ತೀಯ? ಈ ಸತಿ ಮುಗ್ಸೋಣ, ಒಂದೊಂದೇ ಒಂದೊಂದೇ ಮಾಡೋಣ, ಎಲ್ಲ ಒಂದೇ ಸತಿ ಮಾಡೋಕ್ಕಾಗಲ್ಲ ಏನ್ರ?
ವಂಡ ವಂಡರ್ಲಾ ಹೋಗ್ಬೋದಾಯ್ತು ಆರಾಮಾಗಿ.
ಅದು ಹೋಗೋಣ.
ಇವತ್ತು ಹೋಗ್ಬಿಟ್ರು ವಂಡರ್ಲಾಗೆ.
ಅದು ಸುಮ್ಮನೆ ತಮಾಷೆಗೆ.
ಏ ನಗರು ತಮಾಷೆ ಅಂತೆ.
ವಂಡರ್ಲಾಗ ಹೋದ್ರೆ ಮಳೆ ಬಂದ್ಬಿಡ್ತದೆ.
ನಗುನೇ ಬರ್ತಾ ಇಲ್ಲ.
ಮಳೆ ಬಂದ್ರೆ ಏನು ಮಾಡೋದು ವಂಡರ್ಲಾಲ್ಲಿ?
ಸೊ ಹೆಂಗಿದೆ ನನ್ನ ಗ್ಲಾಸು? ಚೆನ್ನಾಗಿ ಕಾಣ್ತೈತಲ್ಲ? ಸೊ ಈಗ ಹೊರಟಿದ್ದೀವಿ. ಟೈಮ್ ಎಷ್ಟಾಗಿದೆ ಗೊತ್ತಾ? ಟೆನ್ ತರ್ಟಿ ಇಲ್ಲೇನೆ, ಲೆವೆನ್ ತರ್ಟಿ ಆಗುತ್ತೆ ಬಸ್ಸಲ್ಲಿ. ಸೊ ಹೋಗ್ತಾ ಬಂದ್ರೆ ಹಾಂ ಇನ್ನ ಏನು ಹೋಗ್ತೀವಿ, ಹೊರಟಿದ್ದೀವಿ, ಬನ್ನಿ ಹೋಗೋಣ. ಹಾಯ್ ಚೋಟು, ಬರ್ತೀಯಾ? ಹೋಗೋಣ? ಹೋಯ್ತಾ ಇದೀವಿ ನೋಡಿ ನಾವೆಲ್ಲ ಕಾರಲ್ಲಿ.
ಬತ್ತೀಯಾ? ಬಾ.
Welcome Lakshu.
ಚಲೋ, ಬಾಲಕಂಗೆ ಹೇಳ್ಬಿಟ್ಟು ಬಾ, ಬೀಗ ಲಿಕ್ಕಿದ್ದೀನಿ ಅಂತ ಹೇಳ್ಬಿಟ್ಟು.
ಹ್ಞೂ ಸರಿ ಬಾ, ಬರ್ರಿ ಬೇಗ. ಹಾಯ್, ಹಲೋ ಲೇಡಿ, ಬನ್ರಿ ಬನ್ರಿ ಹೋಗೋಣ. ವಾಯ್ಸ್ ಓವರ್ ಕೊಟ್ಬಿಡೋದೇ ಬೆಸ್ಟ್, ಯಾಕಂದ್ರೆ ಇಲ್ಲಿ ಯಾರು ಕೇಳಿಸಲ್ಲ, ಅರ್ಧಂಬರ್ಧ ವಾಯ್ಸು. ಗೈಸ್, ಹೋಗ್ತಾ ಕೇಕ್ ತೊಗೊಂಡು ಹೋಗ್ಬಿಡೋಣ ಅಂತ ಬೇಕ್ರಿಗೆ ಬಂದಿದ್ದೀವಿ. ಸೊ ಅಲ್ಲಿ ಎಲ್ಲಿ ಸಿಗುತ್ತೆ ಅಂತ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ಹಾಗಾಗಿ ಈ ಬೇಕ್ರಿಯಲ್ಲಿ ಕೇಕ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇಲ್ಲಿಗೆ ಬರೋದು ರೆಗ್ಯುಲರಾಗಿ. ಆ್ಯಂಡ್ ಬೆಳಗ್ಗೆನೇ ಬಂದಿರೋದ್ರಿಂದ ಸ್ವಲ್ಪ ಆಪ್ಷನ್ಸ್ ಕಮ್ಮಿನೇ ಇತ್ತು. ಯಾವುದೋ ಒಂದು ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಫೈನಲಿ ಬಟರ್ ಸ್ಕಾಚ್ ಒಂದು, ಬ್ಲ್ಯಾಕ್ ಫಾರೆಸ್ಟ್ ಒಂದು ಸೆಲೆಕ್ಟ್ ಮಾಡಿದ್ದಾಯಿತು. ಈಗ ಅದ್ರ ಮೇಲೆ ನೇಮ್ ಏನು ಬರ್ಸೋದು ಅಂತ ಸೊ ತಲೆ ಕೆಡಿಸ್ಕೊಂಡು ಬರಿತಾ ಇದ್ದೀನಿ. Because name ನೋಡಿದ ತಕ್ಷಣ ಅವ್ರಿಗೆ ತುಂಬ ಖುಷಿ ಆಗಬೇಕು, ಹಾಗಾಗಿ.
ಯಾವ್ದ್ರ ಮೇಲೆ ಯಾವುದು ಏನಕ್ಕೆ ಬೇಕು ಹಂಗೆ ಇದೆಯಾ ಬೇರೆ? ಹ್ಯಾಪಿ ಬರ್ಡೇನಾ? ಇಲ್ಲ,
ಹ್ಯಾಪಿ ಬರ್ಡೇ ಸೇರಿಸಿ ಚಿನ್ನು ಅಂತ.
ಚಿನ್ನು. ಹಾಂ, ಚಿನ್ನು ಇದೆ. ಈಗ ಏನು ಬೇಕು ನೋಡ್ತೀನಿ. ಹ್ಯಾಪಿ ಬರ್ಡೇ ಅಂತ ಬಿಟ್ಟು ಈ ಥರ ಚಿನ್ನು ಹಾಕ್ತೀನಿ. ಇದು
ಖುಷಿ ಅಂತ ಶೂಸ್.
ಇಲ್ಲ, ಇದೆಯಾ? ಎರಡು ಬರ್ಡೇನಾ? ಇದು ಚಿನ್ನು, ಬ್ಲ್ಯಾಕ್ ಚಿನ್ನು.
ಎಷ್ಟು ತಣ್ಣಗೈತೆ ನೋಡಿ.
ಎಲ್ಲ ಐತೆ. ಕೋನ್ ಐತಾ?
ಅಲ್ಲ, ಐದೈದು ರೂಪಾಯಿ ಕೋನ್ ಬರೋದೇ ಇಲ್ಲ ಅಲ್ಲಪ್ಪ.
ನೋಡಿ ಎಷ್ಟು ನೋಡ.
ಐದು ರೂಪಾಯಿ.
ಐದು ರೂಪಾಯಿ ತಾನೇ?
ತಿನ್ನ ಶಿಷ್ಯ ನೀನು ಅದೇನು.
ಇವನು ಇದು ತಗೊಂಡಿದ್ದಾನೆ, ಇವನು ಇದು ತಗೊಂಡಿದ್ದಾನೆ.
ಅಯ್ಯ, ಆಟ ಎಲ್ಲ ತೋರ್ಸಲ್ಲ.
ಬನ್ನಿ ಹೋಗೋಣ.
ತಿಂದಾಕೋ.
ಬಾಲಣ್ಣವ್ರ ಮನೆಗೆ Home stay. ಹಿಂಗೆ ಹೋಗೋದಂದ್ರೆ ಇನ್ಯಾವುದು? ಏನು ಮಾತಾಡ್ಕೊಂಡಿದ್ದೀರಾ? ತಲೆ ಕೆಟ್ಟೋಗೈತೆ.
ಹತ್ರ ಬಂದಿದ್ದೀವಿ ನೋಡಿ, ಇವರೆಲ್ಲ ಒಂದ್ ರೌಂಡ್ ನಿದ್ದೆ ಮಾಡಿದ್ದಾರೆ.
ನಾನು ಮಾತ್ರ ಮಾಡಿಲ್ಲ.
ಫಸ್ಟ್ ಪ್ರೈಸು ವರ್ಷಿಣಿಗೆ.
ನಾನು ಮಾತ್ರ ನಿದ್ದೆ ಹೋಗಿಲ್ಲ.
ಅವ್ನು ರಾತ್ರಿ ಹೊತ್ತು ನಿದ್ದೆ ಹೋಗೋದಷ್ಟೇ, ಹಗಲೊತ್ತು ಹೋಗೋದಲ್ಲ.
ಹ್ಞೂ.
ಸೊ ನಮ್ ಚೋಟನೆ ಕೂಡ ಬಂದಿದ್ದಾಳೆ ನಮ್ ಜೊತೆ ಇವತ್ತು. ಯೇ
ಅಕ್ಕ, ಎಲ್ಲಿ?
ಹೇಳಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತಾ? ನೀವು ನೋಡಿದ್ದೀರಾ? ಕರ್ಕೊಂಡು ಹೋಗ್ತಾ ಇದೀವಿ, ಇನ್ನೊಂದು ಅಷ್ಟು ದೂರನೇ ಕಾದಿದ್ದೀರಂತೆ ತಾನೆ? ನೋಡ್ರಂತೆ ಸುಮ್ಮನೆ ಫಾರೆಸ್ಟ್ನ. ಜುಟ್ಟು ಬರ್ತಾಯ್ತಾ?
ಓ, ಫಾರೆಸ್ಟ್ ಅಂದ್ರೆ ಬಾಲಣ್ಣರ ಮನೆ ಸುತ್ತಮುತ್ತ ಇರೋದೇ forest.
Advance happy birthday baby. ಎಲ್ಲರೂ ವಿಶ್ ಮಾಡ್ರು. Advance happy birthday baby.
Happy birthday ಗಿರೀಶಣ್ಣ.
ನಮ್ಮ ಚಿಕ್ಕಪ್ಪನ ಸಿಕ್ಕಿದ್ರು ಇಲ್ಲಿ. ಸೊ ಈಗ ಸದ್ಯಕ್ಕೆ ಹೋಗ್ಬಿಟ್ಟು ಚಿಕನ್ ತಗೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಈಗ ಹೋಗಿ ಮನೇಲಿ ಮಾಡ್ಕೊಂಡು ತಿನ್ಬೇಕು. ಏನ್ ಗುರು?
ಮನೇಲಿ.
Home stay. ಹೋಮ್ ಅಂದ್ರೆ ಮನೆ ತಾನೇ?
ಅದೇ ಬಾಲಣ್ಣವ್ರ Home stay.
ಅಲ್ಲ, ಏನಕ್ಕೆ ಹಿಂಗೆ ಕಿಸಿತಾ ಇದೆಯಾ? ನಿನ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅನ್ಕೋ.
ಸರಿ.
ಯಶು ಗೊತ್ತು, ವಿಜು ಗೊತ್ತು ಅಷ್ಟೇ. ಏನ್ರ ಅದ್ರ ಫೋಟೋಸ್ ಎಲ್ಲ ತೋರಿಸಿದ್ದೀನಿ ಅಲ್ಲೇನಾ? ಆಟೋ ಮುಂದೆ ಹೋಗ್ತಿದ್ಯಲ್ಲ ಅದೇನೆ. ಇನ್ನ ಎಷ್ಟು ದೂರ ಬೇಬಿ? ಇದೇನಾ ಹೆಸರುಘಟ್ಟ?
ಗೊತ್ತಿಲ್ಲ ಬಿಬಿ ನಂಗೆ.
ಇಲ್ಲೇ ಇದೆ ಒಂದು ಬೇಕ್ರಿ. ನಾವು ಸುಮ್ಮನೆ ಅಲ್ಲಿಂದ ಕೇಕ್ ತಗೊಂಬಂದ್ವಿ, ಇಲ್ಲೇ ಇತ್ತು.
ಹೋಗ್ರಿ.
ನನಗೆ ಲೊಕೇಶನ್ನೇ ಗೊತ್ತಿಲ್ವಲ್ಲ ಇಲ್ಲಿ ಏನಿದೆ ಏನಿಲ್ಲ ಅಂತ.
ತಗೋಬಿಟ್ಟಿದ್ರೆ
ಯಾವಾಗ ಫ್ರಿಜ್ಜಲ್ಲಿ ಇಡ್ಬೇಕಷ್ಟೆ. ಹ್ಞೂ ಬಾ ಬಾ. ರೈಸ್ ನೋಡಿ, ಇದು ಪಕ್ಕದ ಸೇಮ್ ಬಿಲ್ಡಿಂಗ್ ಇದೆ. ನಾವು ಹೋಗ್ತಾ ಇರೋದು ಈ ಕಡೆ ಬಿಲ್ಡಿಂಗು, ಫಸ್ಟ್ ಫ್ಲೋರು. ನೋಡಿ, ಅಲ್ಲೊಂದು ಮನೆ, ಅಲ್ಲೊಂದು ಬಿಲ್ಡಿಂಗ್ ಇದೆ, ಆ ಕಡೆ ದೂರದಲ್ಲಿ ಒಂದಿದೆ. ಹ್ಞೂ ಗೇಟ್ ಕೃಷ್ಣ ನಿವಾಸ ಇಲ್ಲ. ಹಾಂ,
ಮ್ಯಾಲೆನ ಕೆಳಗ.
First floor. ಜಾಕಿ ಎಲ್ಲ ಚಿಕ್ಕಪ್ಪ?
ಜಾಕಿ ಬಂದಲ್ಲ ಈಗ ನಾನು ನೋಡ್ಬಿಟ್ಟು.
ಹೌದಾ?
ಹಾಂ, ಜಾಕಿ ಬರೋ.
ಅಯ್ಯೋ ಭಯ ಆಯ್ತು ಚಿಕ್ಕಪ್ಪ.
ಜಕ್ಕಿ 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 ಜಕ್ಕಿ. ಹ್ಞೂ, ಇವ್ರನ್ನ ಇವ್ರನ್ನೆಲ್ಲ ಹಗ್ ಮಾಡ್ಕೊ, ಹಗ್ ಮಾಡ್ಕೊ, ಇವ್ರನ್ನ ಹಗ್ ಮಾಡ್ಕೊ.
ಅಯ್ಯೋ ಬೇಡ ಚಿಕ್ಕಪ್ಪ. ಏ ಯಶು ಇಡ.
ಇವರು ಕಲ್ಪನಾ ಅಂತ ಅವ್ರ ವಿಷಯ ಕ ಮಂಜುಳಾಗ ಮಂಜುಳಾಗವ್ರಿಗೂ ಬಿಡಬೇಡ.
ಏ ವರ್ಷಿಣಿ ಬೈಕ್ ಹಿಡ್ಕೆ. ಅಮ್ಮ ನನ್ನ ಹತ್ರಕ್ಕೆ ಬಿಟ್ಟತ್ತು.
ಇವಾಗ ಕಲ್ಪನಾ ಆಗೋರೆ.
ಇಲ್ಲ ನಮ್ಮ ಚಿಕ್ಕಪ್ಪ ಸಾಕಿರೋದು ಜಾಕಿ. ನೋಡಿ ಸ್ಟೆಪ್ಸ್ ಮೇಲೆ ಹೋಗ್ತಾ ಇದೀವಿ.
So this is what. So ನಾವು ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಇರುವಂಥ ಜಾಗ ಇದೆ. ಸೊ ಇದು Home stay ಹೇಳದ್ನಲ್ಲ ನೋಡಿ, ಎಲ್ಲರೂ ಬರ್ತಾ ಇದ್ದಾರೆ. Welcome welcome to the home stay. ಎಲ್ಲ ಬಂದ್ರ? ಇದೊಂದು ಫಾರೆಸ್ಟ್ ನೋಡಿ ಗೈಸ್, ನಾನು ಹೇಳಿದ್ನಲ್ಲ ಪಕ್ಕದಲ್ಲೇ ಇರುವಂಥದ್ದು. ನೀವು ಹೇಳ್ಬೇಕು. Welcome Lakshu, Lakshu welcome.
ಇದು ಬೇರೆ ತೊಟ್ಟಿರ್ತೈತೆ. ಈ ಅಕ್ಕ ಸೋರ್ತೈತ್ ಕಣಕ್ಕ.
ಬರಲಿ ಚಂದು welcome.
Thank you.
ಹಾಂ ಯಶು ಬಿಜ್ಜು welcome.
ಗಣಕ ಸೋರ್ತೈತೆ.
ಸೋರ್ತೈತಾ? ಒಂದು ನಿಮಿಷ ತಡಿ, ಅಲ್ಲಿ ಇರೋದು
ಅಲ್ಲಿ ಇಟ್ಬಿಡೋಣ,
ನಮಗ ಈ ಕವರ್ ಕಟ್ಟಾಗ್ಬಿಡೈತಾ?
ತುಟ್ಟಿಗ್ತೈತೆ.
ತೊಳಿಬೇಕಲ್ಲ ಅದನ್ನ.
ಹ್ಞೂ ನೋಡಿ ಇಲ್ಲೊಂದಿದೆ ಟೆರೆಸ್ಗೆ
ಇದೊಬ್ಬರು ನೋಡ್ಕೊಳ್ರಪ್ಪ.
ದಾರಿ. Welcome birthday boy
Balanna, ಇದೇನು ಡಾಗ್ ಇದೆಯಾ?
ಹಾಂ
ಬೇಬಿ, ಇದೇ Home stay.
ಹೌದು,
ಗೊತ್ತಿಲ್ಲ.
ಇದೆ ಇಲ್ಲ ಹಾಕಿಲ್ಲ.
ಬಾಲಣ್ಣವ್ರ ಮನೆ, ಬಾಲಣ್ಣವ್ರ
Birthday boy come, welcome
ನನ್ನ ಚಿಕ್ಕಪ್ಪ
ಮನೆ.
to Mister Giri,
welcome ಮಾಡ್ತಾರೆ.
ಏನ್ ಮಾಡ್ತಿದ್ರಿ?
wish happy birthday.
ಏನೋ ಮಾಡಿದ್ಯಲ್ರಿ?
Thanks ಹೇಳ್ತಾ ಇಲ್ಲ ಯಾರು.
ಏನ್ರಿ ಇದು?
ಹಾಯ್ ಗೈಸ್, ನೋಡಿ
ಏನು ಮಾಡಿಲ್ಲಪ್ಪ ಪಾಪ.
ಬ
ಎಂಟ್ರೆನ್ಸ್
ಏನ್ರಿ ಇದು?
ಹಾಲು, ಅಲ್ಲೊಂದು ವಾಶ್ರೂಮ್ ನೋಡಿ. So this is hand wash.
ಓಹೋ, ಏನ್ರಿ ಇದು?
ಇಲ್ಲೊಂದು ರೂಮ್ ಇದೆ. ವಾವ್, ಸೂಪರಾಗಿ ಮಾಡಿದೆ ಚಿಕ್ಕಪ್ಪ, ಸಖತ್ತಾಗಿ ಮಾಡಿದ್ದೆ. ಹ್ಯಾಂಡ್ this is kitchen. ಹ್ಞೂ ನೀವು ಹೇಳ್ಬೇಕು
ಹೆಂಗೈತ ಹುಡುಗರು?
ಹೆಂಗ್ರ ವರ್ಷಿಣಿ,
ಪ್ಲೇಸು ತುಂಬ ಚೆನ್ನಾಗೈತೆ. ಈ ಕಡೆ ಎಲ್ಲ ಫುಲ್ ಫಾರೆಸ್ಟು.
ಇಷ್ಟ ಆಯ್ತಾ?
ಬೆಳಗ್ಗೆ ನವಿಲೆಲ್ಲ ತೋರಿಸ್ತೀನಿ.
ಆ ಖುಷಿ ಆಯ್ತಲ್ಲ ಎಲ್ಲರಿಗೂ?
ಈಗ ಬರ್ತದೆ, ಇನ್ನೊಂದು ಸ್ವಲ್ಪ ಹೊತ್ತು ತೋರಿಸ್ತೀನಿ.
ಹ್ಮ್
ಲಕ್ಷ ನಿನ್ನ ಕೇಳ್ಬೇಕು ಹೆಂಗಿದೆ?
ಸೂಪರ್ ಅನ್ನು.
ಸೊ ನೆಕ್ಸ್ಟು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ನಿಮಿಷ, ಅಷ್ಟೊತ್ತಿಗೆ ಬ್ರೇಕ್ ತೊಗೊಳ್ತೀನಿ.
ಕೋಳಿ ಒಳ್ಳೆ ತಗೊಂಬಂದೆ ಬ್ಯಾಟಿಂಗು ಕವರಲ್ಲಿ ಇಕ್ಕಿದ್ದೆ.
ಬಾ ಒಳಗ್ ಬಾ.
ಮತ್ತೆ ಈಚೆಂದ ಬರ್ರಿ.
ಈ ಕಡೆ ಬಾ.
ಬಾಲಣ್ಣಂಗ
ಹಾಯ್, welcome. ಇದೇ ಹೋಮ್ ಸ್ಟೇ
ಎಷ್ಟು
ಯಶು ತಳಲಿ
ನಾವು ಬುಕ್ ಮಾಡಿರೋದು.
ಹಾಂ
ಮಾತಾಡ.
ಚಿಕ್ಕಪ್ಪ ಎಷ್ಟು ಸತಿ ಕೇಳ್ದೆ ಗೊತ್ತಾ ನಿನ್ನ, ಅವ್ನು ಬರ್ತಾನ ಅವ್ನು ಬರ್ತಾನ ಮಗ, ಹೆಂಗಾದ್ರೂ ಮಾಡಿ ಬರೋ ಥರ ಮಾಡು, ಹೆಂಗಾದ್ರೂ ಮಾಡಿ ಬರೋದು ಎಲ್ಲ ಪಾಪ ಕೇಳ್ತಾರೆ.
ಹ್ಞೂ ಪಾಪ, ನೀ ಬ ಅಪರೂಪಕ್ಕೆ ಸಿಗಲ್ಲ ಕೈಗೆ ಬೈಗೆ.
ಚಿಕ್ಕಪ್ಪ ಬರ್ರಿ, ಇಲ್ಲ ಬರ್ರಿ, ಇಲ್ಲ ಆರಾಮಾಗಿ ಅಂದ್ರೆ ಬರ್ತಡೇ ಮಾಡ್ಕೊಳ್ಳೋರು ಇಬ್ರು ಬಂದಿದ್ರು ಇಲ್ಲಿಗೆ, ನಾವೇ ಯಾರು ಬಂದಿರಲಿಲ್ಲ.
ಸರಿ ಬಾ ಮಗ, ಇದಕ್ಕೆ ಕಟ್ ಮಾಡು.
ನಾವು ಮಾಡಿರೋಂಥ Home stay ನಮ್ಮ ಚಿಕ್ಕಪ್ಪನ ಮನೆನೇ. ಸೊ ಇಲ್ಲಿ ತುಂಬ ವಾತಾವರಣ ತುಂಬ ಚೆನ್ನಾಗಿದೆ. ಹಂಗಾಗಿ ಒಂದು ತಿಂಗಳು ಮುಂಚೆನೇ ನಾನು ನಮ್ಮ ಚಿಕ್ಕಪ್ಪ ಪ್ಲ್ಯಾನ್ ಮಾಡಿದ್ವಿ, ಇವ್ರು ಯಾರಿಗೂ ಗೊತ್ತಿರಲಿಲ್ಲ. ಆ್ಯಂಡ್ ಇವ್ರನ್ನೆಲ್ಲ ನಾನೇ ಕರ್ಕೊಂಡು ಬಂದಿದ್ದು. ಸೊ ಗೈಸ್ ನೋಡಿ ಪಾಪ ನಮ್ಮ ಬಿಜು ಮಾಡಿ ಕಟ್ ಮಾಡ್ಕೊಡ್ತಾ ಇದ್ದಾನೆ ಸದ್ಯಕ್ಕೆ.
ಹಂಗೆ ತಿಂತವನೆ.
ಹಾಂ ತಿಂತಿದ್ದಾನೆ ನೋಡಿ. ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಇವಳು ನೋಡಿ ಒಳ ಬಂದು ಕುತ್ಕೊಂಡು ನೋಡ್ತಾ ಇದೆ.
ಆಯ್ ಚಂದನ ಅವರೇ, ಹರ್ಷಿಣಿ, ಹಾಂ ಇವ್ರು ನೋಡಿ ಬರ್ತಡೇ ಬಾಯ್. ಇನ್ನೊಬ್ಬ ಬರ್ತಡೇ ಬಾಯ್ ಹೊರಗಡೆ ಹೋಗಿದ್ದಾನೆ. ಹಾಯ್ ಸಗಣಿ ಪಿಂಟು.
ಸಗಣಿ ಪಿಂಟು ಅಲ್ಲ, ನಿದ್ದೆ ಪಿಂಟು.
ಸೊ ಎಲ್ಲ ಇದಾಯಿತು. ಆ್ಯಂಡ್ ಈಗ ಕುಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ವರ್ಷಿಣಿ ರೆಡಿನಾ? ಬನ್ನಿ ಹೋಗೋಣ ಬನ್ನಿ. ಗೈಸ್ ಈಗ ಸ್ಟವ್ ಆನ್ ಮಾಡಿ ಸಾಂಬಾರು ಮಾಡೋದಕ್ಕೆ ಏನು ಕಟ್ ಮಾಡ್ಕೊಂಡಿದ್ದೀವಿ ಅದೆಲ್ಲನೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಏನಂತ ಹಾಗೆ ತೋರಿಸ್ತೀನಿ ನೋಡಿರಂತೆ. ಸದ್ಯಕ್ಕೆ ಆಯಿಲ್ ಹಾಕೊಳ್ಳೋಣ. ಸೊ ಈಗ ನಾವು ಮಾಡ್ತಾ ಇರೋವಂಥದ್ದು ಐಟಮ್ ಬಂದು ghee rice, chicken sambar and chicken fry and egg masala fry ಮಾಡ್ತಾ ಇದ್ದೀವಿ. ನೋಡೋಣ, ಇವಾಗ ಒಂದೊಂದೇ ಮಾಡ್ತೀನಿ ನೋಡಿರಂತೆ. ಈಗ ಸದ್ಯಕ್ಕೆ ಫಸ್ಟು ಸಾಂಬಾರಿಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಅಪ್ರೂಪದ ಮುಳ್ಳಂದಿವನು.
ಅಲ್ಲೆಲ್ಲ ಇಟ್ಟಿದ್ದಲ್ಲ ಒಂದು ನಾನು ನನ್ನ ಮಗಂಗೆ ಹಂಗೆ ಕೊಡ್ತಾರೆ.
ಬರ್ತಡೆ ಬಾಯಿಗೆ ಬೈತಿ, ಇನ್ನೇನು ಬರ್ತಡೆ ಮಾಡ್ತೀಯ ನೀನು? ವೇಸ್ಟ್ ನೀನು.
ಜಜ್ಮೆಂಟ್ ಕೊಡ್ಬೇಕು ವರ್ಷಿಣಿ.
ಅಯ್ಯ, ಅಲ್ಲಿ ನೋಡಿ ಇವನು ಇವಾಗ ಲಕ್ಷ ಹಾಕ್ಸಿ ಮೊಟ್ಟೆ ತಿಂತ ಇದ್ಯಾ?
ಆ ಯಾರು ಮಾಡಿ?
ಚಿಕನ್
ಚೆನ್ನಾಗಿರ್ತದೆ ಮಾಂಸ, ಚೆನ್ನಾಗಿರ್ತದೆ
ಫ್ರೈಗ
ಸಾಂಬಾರ್ಗೆ ಚಿಕನ್ ಹಾಕ್ತಾ ಇದ್ದಾಳೆ ವರ್ಷಿಣಿ. ಫುಲ್ ಸಾಂಬಾರೇನಾ?
ಚೆನ್ನಾಗಿರ್ತದೆ.
ಚಿಕನ್ ಹಾಕಿದ್ವಿ ಈಗ. ಆ್ಯಂಡ್ ಇದು ಮಸಾಲೆ ರೆಡಿ ಇದೆ ಸಾಂಬಾರ್ಗೆ. ಆ್ಯಂಡ್ ಈ ಕಡೆ ಗೀ ರೈಸ್ಗೆ ರೆಡಿ ಇದೆ, ಕಟ್ ಮಾಡಿದ್ದೀವಿ. ಗೀ ರೈಸ್ ಸ್ಟಾರ್ಟ್ ಮಾಡಬೇಕು.
ಮಗ, ಇವಾಗ ಯಾರು ಮಾಡಿಲ್ಲ ಅರ್ಜೆಂಟ್ಗೆ?
ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ. ಇದರಲ್ಲಿ ಎಗ್ ಮಸಾಲ ಫ್ರೈ ಮಾಡ್ತಾ ಇದ್ದೀವಿ. ಸೊ ಮೊಟ್ಟೆನ ಆಲ್ರೆಡಿ ಬಾಯ್ಲ್ ಮಾಡಿ ಕಟ್ ಮಾಡಿ ಇಟ್ಟಿದ್ದೀವಿ.
Not sleeping.
ಸರಿ ಹೇಳ್ಕೊಂಬ ವರ್ಷ.
ಏನಂತ? ಗಿರೀಶ್ ಅಣ್ಣ, ಚಂದು, ಯಶು, ಬಿಜು. ವಾ,
ಗೈಸ್ ಹಿಂಗೆ ಎಗ್ ಮಸಾಲ ಫ್ರೈ ಮಾಡಿದ್ದೀನಿ. ತಿನ್ಬಿಟ್ಟು ಎಲ್ಲರೂ ಹೇಗೆ ಹೇಳ್ತಾರೆ ಅನ್ನೋದನ್ನ ಒಂದ್ಸರಿ ನೋಡ್ಕೊಂಬನ್ನಿ.
ಅರ್ಧ ಅರ್ಧ ಬಿಸಿ ಸ್ಮೂತ್.
ಏ ಬಾಲಣ್ಣಂಗಂತೆ ಪಾಪ ಒಂದು ಪೀಸ್ ಕೊಟ್ಬಿಡ್ರಮ್ಮ, ಅವ್ರು ಕಾಯ್ತಾವ್ರೆ.
ಚೆನ್ನಾಗಿದ್ಯಾ?
ಅಣ್ಣ, ನೀನು ಸುಮ್ಮನಿದ್ದು ಬಿಡು.
ಒಂದು ನಿಮಿಷ, ಯಾಕೆ ಈ ಥರ ಮಾಡ್ತಿದ್ಯಾ? ನಮ್ಮ ಎಲ್ಲರ ಹತ್ರಕ್ಕೂ ತೊಗೊಂಡು ಹೋಗ್ತಾ ಇದ್ದೀವಿ.
ಆಯ್ತು, ನನಗೆ ಕೊಟ್ಬಿಡು, ಬಾಲಣ್ಣಂಗೂ ಕೊಡು ಹೋಗ್ ನೀನೆ ಆಚೆ ಅವ್ರೆ.
ನಿನಗೆ ಕೊಡು, ಅವ್ರಿಗೊಂದು ಪೀಸು. ಹಾಂ, ಇದು ಚಂದು ಹೆಂಗಿದೆಯಮ್ಮ? ನಿಜ ಹೇಳ್ಬೇಕು ಬೇಬಿ, ನೀನು ತಿನ್ಬಿಟ್ಟು ಹೇಳ್ ಬೇಬಿ.
ಚೆನ್ನಾಗಿದೆ, ಇನ್ನೊಂದು ಬೇಕು ಅನ್ಸ್ತೈತೆ.
ನಿಜನಾ?
ಹ್ಞೂ.
ತಗೊಂಡೋಗಿ ಬಿಜು.
ಏಯ್ ಬಾಲಣ್ಣಂಗು.
ಅವ್ರಿಗೂ ರಿವ್ಯೂ ಕೇಳಬೇಕು.
ಈ ಮಳೆ ಬರ್ತೈತೆ.
ಹೋಗು ಹೋಗು.
ಈಗ ಎಲ್ಲಿ ಕೊಡ್ಲಿ?
ಎಲ್ಲವ್ರೆ?
ಇಲ್ಲ, ಕೆಳಗ್ ಹೋಗಕ್ಕಾಗ್ತದ ಇದನ್ನ ಇಟ್ಕೊಂಡು?
ಹೆಂಗಾಯ್ತಾ?
ಏಯ್, ಇನ್ನ ಕೊಡ್ಬೇಕಪ್ಪ ಸ್ವಾಮಿ. ಶಿವಣ್ಣ.
ಕೊಡ್ತಾ. ಏಯ್ ಕೊಡ್ರಿ ಬೇಬಿ.
ಏ, ಹೆಂಗಾಯ್ತಾ?
ಚೆನ್ನಾಗಿ ಮಾಡಿದ್ಯಾ? ಅಯ್ಯ ಬಾಲಣ್ಣಂಗೆ ಒಂದು ಕೊಡು ನಿಮಗೆ.
ಏ, ಎತ್ತಲ್ಲ, ಅದು ಹಿಂಗಿತ್ತು, ಇದು ಹಿಂಗಿತ್ತು.
ಎರಡು ಚೆನ್ನಾಗಿ.
ಬಟ್ ಆದರೆ ಈಸಿ ಇದೆ ತಾನೆ?
ಹ್ಮ್.
ಹ್ಞೂ.
ಅಣ್ಣ, ನೀನ್ ತಿಂದ?
ಈಗ ಇದೊಂದು ಒಂದು
ಮೊಟ್ಟೆ.
ತಿಂದನಾ?